ಬೆಂಗಳೂರಿನ ರಸ್ತೆ ಗುಂಡಿಗಳ ಬಗ್ಗೆ TV9 ನಿರಂತರ ವರದಿಯನ್ನು ಮಾಡ್ತಾ ಇದೆ. TV9 ವರದಿ ಬೆನ್ನಲ್ಲೇ ಗುಂಡಿ ಮುಚ್ಚಲು ಡಿಸಿಎಂ ಡೆಡ್ಲೈನ್ ನೀಡಿದ್ದಾರೆ. ಡೆಡ್ಲೈನ್ಗೆ 2 ದಿನ ಬಾಕಿ ಹಿನ್ನೆಲೆಯಲ್ಲಿ ಬಿಬಿಎಂಪಿ ಅಲರ್ಟ್ ಆಗಿದೆ. ಡಿಸಿಎಂ ಡಿಕೆಶಿ ಸಸ್ಪೆಂಡ್ ಚಾಟಿಗೆ ನಿದ್ದೆಯಿಂದೆದ್ದಂತಹ ಪಾಲಿಕೆ. ರಸ್ತೆಗಳಲ್ಲಿ ಬಿಬಿಎಂಪಿ ಮುಖ್ಯ ಆಯುಕ್ತರು ನೈಟ್ ರೌಂಡ್ಸ್ ಹಾಕಿದ್ದಾರೆ. ದಕ್ಷಿಣ ವಲಯದ ಲಾಲ್ಬಾಗ್, ಸಿದ್ದಾಪುರ ರಸ್ತೆಗಳಲ್ಲಿ ರೌಂಡ್ಸ್ ಹಾಕಿದ್ದಾರೆ. ರಸ್ತೆ ಗುಂಡಿ ಮುಚ್ಚೋ ಕಾರ್ಯವನ್ನ ಪರಿಶೀಲನೆ ನಡೆಸಿರುವಂತಹ ತುಷಾರ್ ಗಿರಿನಾಥ್ ಡಾಂಬರೀಕರಣ, ರಸ್ತೆ ಗುಂಡಿ ಮುಚ್ಚುವಂತಹ ಕಾರ್ಯವನ್ನ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಈಜಿಪುರ ಫ್ಲೈಓವರ್ ಕಾಮಗಾರಿ ಪರಿಶೀಲಿಸಿರುವಂತಹ ಆಯುಕ್ತರು. ಇದು TV9ನ ಇಂಪ್ಯಾಕ್ಟ್. ನಿರಂತರವಾಗಿ TV9 ನಲ್ಲಿ ವರದಿಯನ್ನು ಪ್ರಸಾರ ಮಾಡಲಾಗಿತ್ತು. ಬೆಂಗಳೂರಿನಲ್ಲಿ ಗುಂಡಿ ಗಂಡಾಂತರದ ಬಗ್ಗೆ ವಿಸ್ತೃತ ವರದಿಯನ್ನು ನೀಡಿತ್ತು. ಮಳೆ ಬಂದ್ರೆ ಸಾಕು ರಸ್ತೆಗಳು ಬಾಯಿ ತೆರೆದುಕೊಳ್ಳುತ್ತೆ, ಸರ್ಕಾರ ಮಾತ್ರ ಎಚ್ಚೆತ್ತುಕೊಳ್ತಾ ಇಲ್ಲ, ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾ ಇಲ್ಲ ಅಂತ ವರದಿಯನ್ನು ಮಾಡಿತ್ತು. ಈಗ ಸರ್ಕಾರ ಎಚ್ಚೆತ್ತುಕೊಂಡಿದೆ.